ಎಲ್ಲರೂ ತುಂಬ ಜಾಸ್ತಿ ಮಾತಾಡಿದ ಟೈಮ್ ಆಗಿದೆ ಕ್ಷಮಿಸಿ ಆದಷ್ಟು ಬೇಗ ಮುಗಿಸ್ತೀನಿ ಬಟ್ ತುಂಬ ಜನಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ಬೇಕಾಗಿದೆ ಸೊ ಅವ್ರಿಗೆಲ್ಲರಿಗೂ ಹೇಳ್ತೀನಿ ಮೊದಲನೇದಾಗಿ ಇಲ್ಲಿ ಬಂದಿರುವಂಥ ಎಲ್ಲ ಹಿರಿಯ ಕಲಾವಿದರಿಗೂ ನನ್ನ ಸಿನಿಮಾದ ಎಲ್ಲ ಕಾರಜನಿಕರಿಗೂ ಮತ್ತು ಎಲ್ಲ ಮತ್ತು ಎಲ್ಲ ಮಾಧ್ಯಮಿಕರರಿಗೂ ನನ್ನ ನಮಸ್ಕಾರಗಳು ಆ್ಯಂಡ್ ವೆಲ್ಕಮ್ ಎನ್ನುವ ಧನ್ಯವಾದಗಳು ಇಲ್ಲಿ ಬಂದಿದ್ದಕ್ಕೆ ತುಂಬ ಖುಷಿ ಆಗ್ತದೆ ಇಪ್ಪತ್ತೆರಡನೇ ತಾರೀಕು ಇದೇ ತಿಂಗಳು ನಮ್ಮ ಜಸ್ಟ್ ಮ್ಯಾರೇಜ್ ಸಿನಿಮಾ ರಿಲೀಸ್ ಆಗ್ತದೆ ನೀವೆಲ್ಲರೂ ಬಂದು ನನ್ನ ಸಂಗೀತಕ್ಕೆ ನೀವೆಲ್ಲರೂ ಬೆನ್ ತಟ್ಟಿ ನನ್ನ ಪ್ರೋತ್ಸಾಹಿಸಿದ್ದೀರಾ ಇಲ್ಲಿವರೆಗೂ ತಂದಿದ್ದೀರಾ ಸೊ ನೀವು ತಟ್ಟಿರೋ ಚಪ್ಪಾಳೆ ಸದ್ದು ನಿಮ್ಮ ನನ್ನ ಬೆನ್ ತಟ್ಟಿರೋದೇ ಇವತ್ತು ಒಂದು ಸಿನಿಮಾ ಮಾಡುವುದು ಹೇಗೆ ಬಂದಿದೆ ಇದೆಲ್ಲ ನಿಮ್ಮಿಂದಲೇ ನಿಮ್ಮ ಆಶೀರ್ವಾದದಿಂದಲೇ ಸೊ ನಮ್ಮ ಸಿನಿಮಾಗೂ ಆಶೀರ್ವಾದ ಮಾಡಿ ಥಿಯೇಟ್ರಿಗೆ ಬಂದು ಯಾಕಂದರೆ ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅನ್ನೋದು ತುಂಬ ಕನಸು ಅದು ಮೊದಲನೇ ಹೆಜ್ಜೆ ಇದು ನೀವೆಲ್ಲರೂ ಖಂಡಿತ ನನ್ನ ಕೈ ಕಾಪಾಡ್ತೀರ ಅಂತ ನಂಬಿದ್ದೀನಿ ಈ ಸಿನಿಮಾ ಇಪ್ಪತ್ತು ವರ್ಷದಕ್ಕಿಂತ ಮುಂಚೆ ಇಬ್ಬರು ಒಂದು ಕನಸು ಕಟ್ಕೊಂಡ್ವಿ ಒಂದು ಮ್ಯೂಸಿಕ್ ಮಾಡಬೇಕು ಅಂತ ಅವರು ನನಗೆ ಡೈರೆಕ್ಷನ್ ಅಂದರೆ ತುಂಬ ಇಷ್ಟ ಏನೋ ಸಿನಿಮಾದಲ್ಲಿ ಇರಬೇಕಲ್ಲ ಅಂತ ನಾನು ಮ್ಯೂಸಿಕ್ ಮಾಡ್ತೀನಿ ಅಂತ ಹೇಳಿದರು ಸೊ ಮ್ಯೂಸಿಕಲ್ಲಿ ನಾವು ಅಂದ್ಕೊಂಡಿದ್ದಲ್ಲಿ ಎಷ್ಟೋ ಮಟ್ಟಗಳಲ್ಲಿ ಒಂದು ಹಂತಕ್ಕೆ ತಂದು ನನ್ನ ಬೆನ್ನೆಲ್ವಾಗಿ ನಿಂತು ನನ್ನ ತಂದೆ ನಿಲ್ಲಿಸಿದ್ರು ಇವತ್ತು ಅದರ ಜೊತೆಗೆ ಕಂಡ ಇನ್ನೊಂದು ಕನಸು ಒಂದು ಪ್ರೊಡಕ್ಷನ್ ಹೌಸ್ ಮಾಡಬೇಕು ಮತ್ತು ಬಾಬಿಯವರು ಒಂದು ದೊಡ್ಡ ಡೈರೆಕ್ಟರ್ ಆಗಬೇಕು ಅನ್ನೋದು ಸೊ ಅವ್ರು ನನ್ನ ಮೇಲೆ ಎಷ್ಟು ಚೆನ್ನಾಗಿ ಕನಸು ಅದೇ ಥರ ಅವರು ದೊಡ್ಡ ಡೈರೆಕ್ಟರ್ ಆಗಬೇಕು ಅನ್ನೋದು ನನ್ನ ಕನಸು ಕೂಡ ಸೊ ಅದನ್ನು ಮೊದಲನೇ ಹೆಜ್ಜೆ ಇವತ್ತು ಇಟ್ಟಿದ್ದೀವಿ ಕಂಗ್ರಾಚುಲೇಷನ್ಸ್ ಬಾಬಿಮ್ಮ ತುಂಬ ಖುಷಿ ಆಗ್ತಾ ಇದೆ ಟ್ರೈಲರ್ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾನು ತುಂಬ ಚೆನ್ನಾಗಿ ಬಂದಿದೆ ಫೈನಲ್ ಮಿಕ್ಸ್ ಮುಗಿಸಿದ್ವಿ ನಾನು ಐ ವಾಸ್ ವೆರಿ ಎಕ್ಸೈಟೆಡ್ ನಾನು ಫೈನಲ್ ಔಟ್ಪುಟ್ ನೋಡಿದಾಗ ಯಾಕಂದ್ರೆ ನಾನು ನನ್ನ ಜೊತೆ ಕೆಲಸ ಮಾಡಿದ್ರು ಎಲ್ಲರೂ ನನ್ನ ಇಂಡಿಯನ್ ಸಿನಿಮಾ ಕಾಂತಾರಾಗೆ ಆಗಲಿ ಎಲ್ಲ ಸಿನಿಮಾಗ ವರ್ಕ್ ಮಾಡಿದವರೇನೆ ಅವ್ರು ಕೊಟ್ಟಿದ್ದು ಒಂದೊಂದು ರಿಯಾಕ್ಷನ್ ವಾಸ್ ನನಗೆ ಹೌದಾ ಇಷ್ಟು ಚೆನ್ನಾಗಿದೆಯಲ್ಲ ಸಿನಿಮಾ ಅಂತ ನನಗೇನೆ ಒಂದು ಸಂತೋಷ ಆಯಿತು ನನಗೆ ಆಮೇಲೆ ನಾವು ಯಾಕಂದ್ರೆ ನಾವು ಡೈಲಿ ನಾವು ನಮ್ಮ ಸಿನಿಮಾಗೆ ನಾವು ನೋಡ್ತಾ ಇರ್ತೀವಿ ಫುಟೇಜಸ್ ನೋಡ್ತಾ ಇರ್ತೀವಲ್ಲ ನಮ್ಗೆ ಗೊತ್ತಾಗೋದಿಲ್ಲ ನಾವು ಅಲ್ಲಿ ಅಲ್ಲೇ ಇರೋದ್ರಿಂದ ನಮಗೆ ಅದರದ್ದು ರಿಯಲೈಸೇಷನ್ ಇರೋದಿಲ್ಲ ಇವತ್ತು ಹೋಗ್ಬಿಟ್ಟು ನಾವು ಒಂದು ಫೈನಲ್ ಮಿಕ್ಸ್ ಮುಗಿಸಿ ಒಂದ್ರು ನೋಡ್ಬೇಕಾದ್ರೆ ಯಾವ್ದಲ್ಲ ತುಂಬಾ ಒಳ್ಳೆ ಸಿನಿಮಾ ಮಾಡಿದ್ರಲ್ಲ ಬಾಬಿಮಾ ಅನಿಸ್ತು ನನಗೆ ಆಂಡ್ ಐ ಆಮ್ ಸೋ ಹ್ಯಾಪಿ ನನ್ನ ನಿರೀಕ್ಷೆಗೂ ಮೀರಿ ಹೇಳಿದ ದಿವಸದಿಂದ ಮೂರು ದಿವಸ ಮುಂಚೆನೇ ಶೂಟಿಂಗ್ ಮುಗಿಸ್ಕೊಟ್ರು ಅವರು ಅದ್ರ ಜೊತೆ ಎಷ್ಟು ದಿವಸ ಅಂತ ಹೇಳಿದರು ಸೊ ನಾನೊಂದು ಎರಡು ಮೂರು ದಿವಸ ಹೋಗಿದ್ದೀನಿ ಅಷ್ಟೇ ಪ್ರೊಡಕ್ಷನ್ ಹೌಸ್ ಯಾಕಂದರೆ ಮ್ಯೂಸಿಕೇನೆ ಅಜಣ್ಣ ನಿನಗೆ ಮ್ಯೂಸಿಕ್ ಇದು ನೀನು ಅದ್ರ ಗಮನ ಬೇರೆ ಕಡೆ ನಿಂಗೆ ಹೋಗಬಾರ್ದು ಇದು ಲೈ ಲೆಟ್ ಮಿ ಡೂ ದ ಥಿಂಗ್ಸ್ ಅಂತ ಆ್ಯಂಡ್ ಶೀ ಸೇಫ್ ಅ ಬಲಾಕ್ಸ್ ಒಬ್ಬರೇ ನಿಂತು ಮನೆಯಲ್ಲಿ ತನ್ನ ಮಕ್ಕಳು ಅವರ ಹಸ್ಬೆಂಡನ್ನು ಸೇರಿಸ್ಕೊಂಡು ಆ ಅದ ಅವ್ರು ಹೆಂಗ್ ಫಿನಿಶ್ ಮಾಡಿದ್ರು ಅಂತ ನನ್ಗೆ ಯಾಕಂದ್ರೆ ಒಬ್ಬೊಬ್ಬದ ಅನುಭವ ಕೇಳ್ಬೇಕಾರೆ ಮಾಡ್ತೀರಾ ಸಿನಿಮಾ ಅಜಿನೇಶ್ ಯಾ ಯಪ್ಪ ನಮ್ ಕೈಗಲ್ಲಪ್ಪ ಇನ್ನೊಂದ್ಸರಿ ರಾಜಣ್ಣ ನಾನ್ ಪ್ರೊಡಕ್ಷನ್ ಇಲ್ ನಾನು ಮಾಡಲ್ಲ ಅಂತ ರಿಷಬ್ ಶೆಟ್ಟಿ ನನ್ಗೆ ಇವರೆಲ್ಲ ಹಿಂಗೆಲ್ಲ ನನಗೆ ಒಂದೇ ದಿವಸ ನನಗೆ ಇನ್ನೊಂದ್ ಸಿನಿಮಾ ಯಾವಾಗ ಶುರು ಮಾಡೋಣ ಮುಂಚೆನೆ ನನಗೆ ಬರ್ತದೆ ಇಟ್ಸ್ ವೆರಿ ನೈಸ್ ಪ್ರೊಡ್ಯೂಸ್ ಮಾಡೋದು ತುಂಬಾ ಚೆನ್ನಾಗಿದೆ ನನ್ನ ಒಂದೊಳ್ಳೆ ಅನುಭವ ಒಂದೊಳ್ಳೆ ಟಿಕ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು ನಾನು ಪ್ರೊಡ್ಯೂಸ್ ಪ್ರೊಡಕ್ಷನ್ ಹೌಸ್ ಮತ್ತೆ ಒಬ್ಬೊಬ್ರದ್ದು ಪರ್ಫಾರ್ಮೆನ್ಸ್ ನೋಡಿದೆ ನಾನು ಶ್ರುತಿ ಮ್ಯಾಮ್ ಇಂದನೆ ಶುರು ಮಾಡ್ತೀನಿ ಮ್ಯಾಮ್ ವಾಟ್ ಯಾರ ಎಲ್ಲಾರು ಹೇಳಿದ್ದು ನಿಮ್ಮ ಎಪಿಸೋಡ್ ಫಸ್ಟ್ ಸಿನಿಮಾ ಮುಗಿದ ಕೂಡಲೇ ನಿಮ್ಮ ಎಪಿಸೋಡೆ ಮಾತಾಡಿದೆ ಎಲ್ಲರನ್ನು ಓ ಅಂದ್ರೆ ಕೆಲವು ಕೆಲವೊಬ್ರು ಮಲ್ಯಾಡೀಸ್ ಎಲ್ಲ ಇದ್ರು ಅವ್ರು ಹೇಳ್ತಾರಲ್ಲ ಕೊಡೋ ಅವರು ಆ ಮಲ್ಯಾಡೀಸು ಆ ಲೆವೆಲ್ ಎಕ್ಸ್ಪ್ರೆಷನ್ ಕೊಡೋದೇ ದೊಡ್ಡ ವಿಚಾರ ಹೌದಾ ಕೊಡಮ್ ಆ ಮೇಡಮ್ ಕೊಡಮ್ ಅಂತಾರೆ ಅದೇ ಅದೇ ಓಕೆ ಅಂತ ಸೊ ನಾನು ನನಗೆ ಎಕ್ಸೈಟ್ ಆಗ್ತಾ ಇತ್ತು ಆ್ಯಂಡ್ ಮಾಡೋಕೆ ಮ್ಯಾಮ್ ನೀವು ಬಂದು ಒಂದು ಎರಡೇ ಪಾತ್ರ ಆದ್ರೂ ನಿಮ್ಗೆ ನೋಡಿ ನನಗೆ ನಿಜವಾಗ್ಲೂ ನನಗೆ ಸ್ಟ್ರಿಕ್ಟ್ ಟೀಚರ್ ನನಗೆ ದಾಖಲೆ ಬರುತ್ತೆ ಯಾಕಂದರೆ ನಾನು ನಿಮ್ಮದು ಆ್ಯಕ್ಚುಲಿ ಐ ಆಮ್ ಫ್ಯಾನ್ ಆಫ್ ಯುವರ್ ಡಿಬೇಟ್ಸ್ ಎಷ್ಟು ಚೆನ್ನಾಗಿ ಮಾಡ್ತಾ ಮಾತಾಡ್ತೀರ ಅಂತ ಹೇಳಿದ್ರೆ ನನಗೆ ಮಾತಾಡೋದು ಕಷ್ಟ ನನಗೆ ನಿಮ್ಮ ಭಾಷೆ ಆಗಿರಲಿ ಅದು ಇಂಗ್ಲೀಷ್ ಆಗಿರಲಿ ಕನ್ನಡ ಆಗಿರಲಿ ನಾನು ಈಗ ನೋಡ್ತೀನಿಲ್ಲ ಅಲ್ಲ ಹಿಂಗೆ ಮಾತಾಡ್ತಾರೆ ಅವರಿಗೆ ಆ ಟೈಮಲ್ಲಿ ಹಿಂಗೆ ತೋರಿಸುತ್ತೆ ಅವರಿಗೆ ಅಂತ ಅನ್ಸುತ್ತೆ ಅಂದರೆ ನಮ್ಮಲ್ಲಿ ಒಂದು ಇರುತ್ತಲ್ಲ ನಮ್ಮ ದೇಶ ದೇಶಾಭಿಮಾನ ಕೆಲವೊಂದು ಪಾಯಿಂಟ್ಸನ್ನು ನೀವು ಹೇಳ್ಬೇಕಾದ್ರೆ ಆ ಅಂತಂದ್ರೆ ನನಗೆ ಹೀಗೂ ನಾನು ಮಾತಾಡಬೇಕಾಗಿತ್ತು ಅಂತ ಸೊ ಐ ವಿಶ್ ಐ ವುಡ್ ಡಿಬೇಟ್ ಒನ್ ಡೇ ಲೈಕ್ ಯು ಅಬೌಟ್ ಮೈ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಎಲ್ಲ ಸೊ ನನಗೆ ಅಷ್ಟೇ ಹೆದರಿಕೆ ಆಯಿತು ನನಗೆ ತುಂಬ ನಂಗೆ ಚಿಕ್ಕ ಚಿಕ್ಕನಿಂದಲೂ ಒಂದು ಮೇಕಪ್ ಹಾಕ್ಕೊಂಡು ಒಂದು ನೀಟಾಗಿ ಒಂದು ಲೇಡಿ ಬಂದು ತುಂಬ ಆಗಿ ಮಾತಾಡಿದ್ರೆ ನನಗೆ ಭಯ ಶುರು ಆಗುತ್ತೆ ಇವತ್ತೂ ಭಯ ಶುರು ಆಗುತ್ತೆ ಯಾಕಂದ್ರೆ ನನ್ನ ಟೀಚರ್ಸ್ ಎಲ್ಲ ಹಾಗೆ ಇದ್ದರು ಸೊ ನಿಮ್ಮ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು ಮ್ಯಾಮ್ ಆ್ಯಂಡ್ ಅವ್ರ ಮಗನಾಗಿ ನಮ್ಮ ಅವರು ತುಂಬ ಚೆನ್ನಾಗಿ ಮಾಡಿದ್ದೀರಾ ಆಗಿ ಹೆಸರು ನಾಲ್ಕು ಬರ್ತಿಲ್ಲ ಅಭಿನವ್ ಅಭಿನವ್ ತುಂಬ ಚೆನ್ನಾಗಿ ಮಾಡಿದ್ದೀರ ಆ್ಯಂಡ್ ನಮ್ಮ ಹೀರೋ ಹೀರೋಯಿನ್ ಬಗ್ಗೆ ಏನು ಹೇಳಲಿ ನನಗೆ ಸ್ಕೋಪ ಬರ್ತಾ ಇತ್ತು ಪುನಸತು ಶೂಟಿಂಗ್ ಬಂದಾಗ ಅಜ್ಜು ತುಂಬ ಕ್ಯಾಶುವಲ್ ಆಗಿರ್ತಾರೆ ಆದರೆ ಮತ್ತೆ ಕ್ಯಾಮ್ರಾ ಅನ್ಕೊಂಡೇ ಸುಮ್ಮನೆ ಹಿಂಗೆ ಮಾಡ್ಕೊಂಡು ಹೋಗ್ತಾ ಹೋಗ್ತಾರೆ ಅಂತ ಬಾಬಿಯವ್ರು ಹೇಳೋರು ಆ್ಯಂಡ್ ಅಷ್ಟೇ ಚೆನ್ನಾಗಿ ಮಾಡಿದ್ದೀರ ಬಟ್ ನನಗೆ ನನಗೆ ನಿಜವಾಗ್ಲೂ ನೀವು ಆ್ಯಕ್ಟ್ ಮಾಡಿದಾಗ ಕಾಣ್ತಾರ ಇದರಲ್ಲಿ ನಂಗೆ ತುಂಬ ಕೋಪ ಬಂದಿತ್ತು ಅಂದರೆ ನಿಮ್ಮ ಆ್ಯಟಿಟ್ಯೂಡ್ ಇತ್ತಲ್ಲ ನಮಗೆ ಅದು ಅನ್ಸುತ್ತೆ ಅಲ್ವಾ ನಮಗೆ ಹೌದಾ ಎಷ್ಟು ಧೈರ್ಯ ಇದ್ದರೂ ದೈವದಿಂದ ಈ ಥರ ಬಂದು ಹೇಳ್ತಾನೆ ಅಂತ ನಿಜವೂ ನನಗೆ ಕೋಪ ಬಂದಿತ್ತು ನನಗೆ ಸೊ ಹಾಗೆ ಮತ್ತು ಅಂಕಿತ ಅವರ ಬಗ್ಗೆ ನಾನು ಹೇಳದೇ ಬೇಕಾಗಿಲ್ಲ ಅದ್ಭುತವಾಗಿ ಯೂಸ್ ಲಾಂಗ್ ವೇಟ್ ಗು ಅಷ್ಟೇ ಇನ್ನೇನು ನಾನು ಜಾಸ್ತಿ ಹೇಳೋದಕ್ಕೆ ಇಷ್ಟಪಡೋದಿಲ್ಲ ಆ್ಯಂಡ್ ಶ್ರೀಮಂತ್ ಸರ್ ನಿಮ್ಮನ್ನು ಎಷ್ಟು ನೋಡಿ ಎಂಜಾಯ್ ಮಾಡಿದ್ದೀನಿ ನಾನು ನಿಮ್ಮ ಎಲ್ಲ ಸಲೂ ನಿಮ್ಮ ಮೇಲೂ ಅಷ್ಟೇ ಆ ಆಯುಧ ಎರಡು ಸಿನಿಮಾದಲ್ಲಿ ನಾನು ನಿಮಗೆ ಮೂರು ನಾಲ್ಕು ಹೇಳಿದ್ದೀನಿ ನೀವು ನೀವು ತೋಸ ಆ ನಕ್ಕಲ್ಲು ಆ ಒಂದು ಕೇರ್ಲೆಸ್ನೆಸ್ ದಿನ ಆ ಪಿಕ್ಚರ್ ನೋಡಿ ನಿಜ್ ನನಗೆ ಕೋಪ ಬಂದಿತ್ತು ನನಗೆ ಸಿನಿಮಾ ಹಾಗೆ ನೋಡೋಕ್ಕಾಗೋದು ನನಗೆ ಒಬ್ಬರು ಆ್ಯಕ್ಟ್ ಮಾಡ್ತಿದ್ದಾರೆ ಅಂತಲ್ಲ ನನಗೆ ಅವರು ನಾವು ನೋಡ್ತಾ ನೋಡ್ತಾ ಕಥೆಯಲ್ಲಿ ಹೋಗ್ಬಿಟ್ಟು ಆ ಕ್ಯಾರೆಕ್ಟರ್ ಮೇಲೆ ಕೋಪ ಬರೋಕ್ಕೆ ಶುರು ಆಗುತ್ತೆ ನನಗೆ ನನಗೆ ಹಂಗೇ ಫೀಲ್ ಮಾಡೋಕ್ಕಾಗೋದು ನಾನು ಮ್ಯೂಸಿಕ್ ಮಾಡಬೇಕು ಹಾಗೆ ಮಾಡೋಕ್ಕಾಗದು ದಟ್ ಇಸ್ ಹವೈಂಗರ್ ಫಿಲಿಮ್ಸ್ ಅದೇ ಥರ ನೀವು ಕಾಂಚನದಲ್ಲಿ ಹಿಂಗೆ ಅಂದ್ಕೊಂಡು ಬಿದ್ದೋದಾಗೂ ಅಷ್ಟೇ ನಗಾಡಿದ್ದೀನಿ ಅಷ್ಟೇ ಎಂಜಾಯ್ ಮಾಡಿದ್ದೀನಿ ನಿಮ್ಮ ವಿ ಆರ್ ಲೈಟಿಂಗ್ ಫಾರ್ ಯುವರ್ ಕಮಿಂಗ್ ಕಾಂಚನ ಪಾರ್ಟ್ ಕಾಂಚನ ಫೋರ್ ಆ್ಯಂಡ್ ಥ್ಯಾಂಕ್ ಯು ಸರ್ ನಿಮ್ಮ ನಮ್ಮ ನಾವು ವಿ ಕಾಲ್ ಯು ವಿಮೆಸೇಜ್ ಯು ನೀವು ಬಂದು ಆ್ಯಕ್ಟಿಂಗ್ ಮಾಡಿಕೊಟ್ರಿ ಈಗಲ್ಲ ನಮ್ಮ ಒಂದು ಒಂದು ಟೆಸ್ಟ್ ಶೂಟ್ ಮಾಡಬೇಕಾದ್ರೆ ಬಂದು ಆ್ಯಕ್ಟ್ ಮಾಡಿಕೊಟ್ರಿ ಸೊ ವಿ ಆರ್ ಲೆಪ್ ಯು ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ನಮ್ಮ ಶಾಂತಿ ಮ್ಯಾಮ್ ಕೊರಿಯೋಗ್ರಾಫರ್ ನಾವು ಹುಕ್ಸ್ ಸೆಟ್ ಇವಾಗೆಲ್ಲ ಟ್ರೆಂಡಿಂಗ್ ಆಗ್ತಾಯಿದೆ ಮ್ಯಾಮ್ ಇನ್ ಟೆನ್ ಡೇಸ್ ಇರ್ರಿ ಆಮೇಲೆ ಇಟ್ ವಿಲ್ ಬಿ ಆಲ್ ಓವರ್ ಕರ್ನಾಟಕ ಐ ಆಮ್ ಶೋರ್ ಅಬೌಟ್ ದ್ಯಾಟ್ ಥ್ಯಾಂಕ್ ಯು ಮ್ಯಾಮ್ ತುಂಬ ಚೆನ್ನಾಗಿ ಹಾ ಕೋರಿಯೋಗ್ರಫಿ ಮಾಡಿಕೊಟ್ಟಿದ್ದೀರ ಆ್ಯಂಡ್ ಆ್ಯಂಡ್ ನಮ್ಮ ಡಿ ಒ ಪಿ ಪಾರ್ಥಿವನ್ ಸರ್ ಅವ್ರು ಬಂದಿಲ್ಲ ಪಾಪ ಅಲ್ಲಿ ಫೈನಲ್ ರೌಡ್ ತೆಗಿಯೋಕ್ಕೆ ಕಷ್ಟಪಡ್ತಾ ಇದ್ದಾರೆ ನನಗೆ ಚೆನ್ನಾಗಿ ಗೊತ್ತು ಅವ್ರು ಸ್ವಲ್ಪ ಕಟ್ ಪಡ್ತಾರೆ ಕಷ್ಟ ಯಾಕಂದರೆ ನಾನು ಪ್ರತಿ ಸಿನಿಮಾ ರಿಲೀಸ್ ಆಗಬೇಕಾದ್ರೆ ನಾನು ಅಲ್ಲಿ ಕೂತ್ಕೊಂಡಿರ್ತೀನಿ ಸೊ ಲಕ್ಕಿಲಿ ಈ ಒಂದು ಹದಿನೈದು ಮುಂಚೆನೇ ಅವ್ರ ಪುಟ್ಟ ಮುಗಿಸ್ಕೊಂಡು ನಾನು ಬರೋತ್ತೆ ನನ್ನ ಆದರೆ ನಾನು ಬರಲೇಬೇಕು ಸೊ ನಾನು ಬಂದಿದ್ದೀನಿ ತುಂಬ ಚೆನ್ನಾಗಿ ನಮ್ಮ ದೃಶ್ಯಾವಳಿಗಳನ್ನ ನಮಗೆ ಸೆರೆ ಕೊಟ್ಟಿದ್ದಾರೆ ಪಾರ್ಥಿಬನ್ ಸರ್ ಥ್ಯಾಂಕ್ ಯು ಸೊ ಮಚ್ ಆಮೇಲೆ ನಮ್ಮ ಕುಟುಂಬದ ಹಿರಿಯರಾದ ದೇವರಾಜ್ ಸರ್ ಅವ್ನು ಎಲ್ಲಿ ನಾನು ಅವ್ರನ್ನ ಮಿಸ್ ಮಾಡ್ಕೊತಾ ಇದ್ದೀನಿ ಅವ್ರನ್ನ ಪೊಲೀಸ್ ಪವರ್ ಆ ಥರ ಸಿನಿಮಾದೆಲ್ಲ ನಂಗೆ ಸಿಕ್ಕಾಪಟ್ಟೆ ನೋಡಿ ನಾನು ಎಂಜಾಯ್ ಮಾಡಿದ್ದೀನಿ ಹುಲಿಯಾ ಎಲ್ಲ ವಾಸ್ ಬಿಗ್ ಫ್ಯಾನ್ ಆಫ್ ಆ ಮನುಷ್ಯ ಇಷ್ಟು ಸಾಫ್ಟ್ ಅಂತ ನನ್ಗೆ ಗೊತ್ತಿರಲಿಲ್ಲ ಅಂದ್ರೆ ನನ್ಗೆ ಅಂತ ನನ್ಗೆ ನಾನು ಹೋಗಿ ಆದರೆ ಅವ್ರು ಮಾತಾಡೋದಕ್ಕೆ ಕೇಳ್ತಾ ಇರಲಿಲ್ಲ ಅವ್ರು ಎಷ್ಟು ಸಾಫ್ಟ್ ಅಂದ್ರೆ ದ ವೇ ಹಿ ಕಮ್ಸ್ ಅಂಡ್ ಆಕ್ಟ್ ಮಾಡೋಕೆ ಶುರು ಮಾಡಿದಾಗ ಈ ವಾಸ್ ಲೈಕ್ ಡೈನಾಮಿಕ್ ಹೀರೋ ಅಂದ್ರೆ ದಟ್ಸ್ ವೈ ಐ ಐ ಥಿಂಕ್ ಅದಕ್ಕೆ ಅನ್ಸುತ್ತೆ ಅವ್ರನ್ನ ಡೈನಾಮಿಕ್ ಹೀರೋ ಅಂತ ಅವ್ರಿಗೆ ಒಂದು ಟೈಟ್ಲ್ ಕೊಟ್ಟಿರೋದು ಥ್ಯಾಂಕ್ ಯು ದೇವರಾಜ್ ಸರ್ ನಮ್ಮ ಸಿನಿಮಾದಲ್ಲಿ ಒಂದು ಮುಖ್ಯವಾದ ಪಾತ್ರವನ್ನು ನಿರ್ವಹಿಸಿಕೊಟ್ಟಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಅನಪ್ ಭಂಡಾರಿ ಅವರಿಗೆ ನಾನು ಧನ್ಯವಾದಗಳಿಗೆ ಇಷ್ಟಪಡ್ತೀನಿ ಅವರು ನಮ್ಮ ಒಂದು ಕೇಳಿದ ಕೂಡಲೇ ಎಲ್ಲರೂ ನಾನು ಯಾಕೆನಾ ಎಷ್ಟು ಪ್ರೀತಿ ತೋರಿಸಿದೆ ಅಂದರೆ ಚಿತ್ರರಂಗ ಇವತ್ತು ನಾನು ಒಂದು ಇಷ್ಟೇ ಇದೆ ನನ್ನ ಹತ್ರ ಆಮೇಲೆ ಸುತಿಹರಿನ ಹರಿಹರನವರು ಅವರೂ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ ತುಂಬ ಚೆನ್ನಾಗೂ ಕಾಣ್ತಾರೆ ಕೂಡ ಸೊ ಅವ್ರಿಗೂ ಈ ಮೂಲಕ ಧನ್ಯವಾದಗಳನ್ನು ಹೆಸರು ಇಷ್ಟಪಡ್ತೀನಿ ನಮ್ಮ ರಕ್ಷಿತ್ ಶೆಟ್ಟಿ ನನ್ನ ಸ್ನೇಹಿತ ರಕ್ಷ್ಮಿ ಶೆಟ್ಟಿ ಅವರು ಫಸ್ಟ್ ರೀಸಲ್ ಕ್ಲಾಕ್ ಮಾಡಿಕೊಟ್ರು ಶಿವಣ್ಣ ಶಿವರಾಜ್ ಕುಮಾರ್ ಸರ್ ಅವರು ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಫಸ್ಟ್ ಲುಕ್ ಪೋಸ್ಟ್ ರಿಲೀಸ್ ಮಾಡಿಕೊಟ್ರು ಇಚ್ಛಾ ಸುದೀಪ್ ಸರ್ ಎ ಬಿ ಎಸ್ ಲೋಗೋನ ನಿಮಗೆ ರಿಲೀಸ್ ಮಾಡಿಕೊಟ್ರು ವಿಜಯ್ ಪ್ರಕಾಶ್ ಅವರು ಮಹಾತಿ ಅವರ ಧರ್ಮಪತಿ ಅದ ಮಹಾತಿ ಅವರು ಒಂದು ಹಾಡನ್ನ ರಿಲೀಸ್ ಮಾಡಿಕೊಟ್ರು ಉಪ್ಪಿ ಸರ್ ಮತ್ತು ನನ್ನ ಸ್ನೇಹಿತರಾದ ನಿತಿ ಸ್ವಾಮಿ ಅಂತ ಮಹಾರಾಜ ಸಿನಿಮಾದ ಡೈರೆಕ್ಟರ್ ಮತ್ತು ಅಜಯ್ ಭೂಪತಿ ಅಂತ ಮಂಗಳವಾರ ಸಿನಿಮಾ ಡೈರೆಕ್ಟರ್ ಅವರು ಬಂದು ನಮಗೆ ಟೀಸರ್ ರಿಲೀಸ್ ಮಾಡಿಕೊಟ್ರು ಇದು ಮೊದಲನೇ ಸಾವಿರದ ಅಶ್ವಿನಿ ಮ್ಯಾನ್ ನಮಗೆ ರಿಲೀಸ್ ಮಾಡಿಕೊಟ್ರು ಕೇಳೋಮಚ್ಚ ಹಾಡನ್ನ ಮತ್ತೆ ಕಿಚ್ಚ ಸದಿತ್ತ ನಮಗೆ ರಿಲೀಸ್ ಮಾಡಿಕೊಟ್ರು ದಾಲಿ ಧನಂಜಯ ಅವರು ಮಾಂಗಲ್ಯಂ ತಂತ್ರ ಮ್ಯಾನೇ ರಿಲೀಸ್ ಮಾಡಿಕೊಟ್ರು ನಮ್ಮ ಸೂ ಫ್ರಮ್ ಸೋ ಟ್ರೆಂಡಿಂಗ್ ಆಗ್ತಿರೋ ನಮ್ಮ ರಾಜೀ ಶೆಟ್ಟಿ ಅವರು ತಪ್ಪು ಮಾಡೋದು ಸಹ ಜನ ಹಾಡು ರಿಲೀಸ್ ಮಾಡಿಕೊಟ್ರು ಇವತ್ತು ನಮ್ಮ ರಿಷಬ್ ಶೆಟ್ಟಿ ಅವರು ಟ್ರೈಲರ್ ರಿಲೀಸ್ ಮಾಡಿಕೊಡ್ತಾ ಇದ್ದಾರೆ ಇಷ್ಟು ಪ್ರೀತಿ ನಾನು ಇನ್ನೇನು ಎಕ್ಸ್ಪೆಕ್ಟ್ ಮಾಡಿ ಇಂಡಸ್ಟ್ರಿಯಿಂದ ಐ ಆಮ್ ಸೋ ಹ್ಯಾಪಿ ಇವರೆಲ್ಲರಿಗೂ ಇಲ್ಲರಿಗೂ ಇಲ್ಲಿಂದಲೇ ನನ್ನ ಕೈ ಮುಗಿದು ಅವ್ರಿಗೆ ಧನ್ಯವಾದ ಹೇಳ್ತೀನಿ ನಿಮ್ಮೆಲ್ಲರ ಪ್ರೋತ್ಸಾಹನೆ ನಾವು ಇಲ್ಲಿಯವರೆಗೂ ಬಂದಿದ್ದೀವಿ ನಿಮ್ಮ ಯಾರನ್ನಾದ್ರು ಮರ್ತಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ ಎಲ್ಲ ಕಲಾವಿದರು ಎಲ್ಲ ಕಲಾವಿದರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ನಮ್ಮ ಎಡಿಟರ್ ಶ್ರೀಕಾಂತ್ ಆಗಿರ್ಬೋದು ಪ್ರತೀಕ್ ಶೆಟ್ಟಿ ಆಗಿರ್ಬೋದು ಅದ್ಭುತವಾಗಿ ಎಡಿಟ್ ಮಾಡಿದ್ದಾರೆ ಸಿನಿಮಾನ ಆಮೇಲೆ ನಮ್ಮ ಆರ್ಟ್ ಡೈರೆಕ್ಟ್ ಮಾಡಿದ ಅಮರ್ ಅವರು ಅದ್ಭುತವಾಗಿ ನಮ್ಮ ನಮ್ಮ ಚೌಕಟ್ಟಿನಲ್ಲಿ ತುಂಬಾ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ ಅಮರ್ ಥ್ಯಾಂಕ್ ಯು ಸೋ ಮಚ್ ವಿಲ್ ವರ್ಕ್ ಟುಗೆ ಇನ್ ಫ್ಯೂಚರ್ ಅಂಡ್ ಪ್ರತಿಯೊಬ್ಬರಿಗೂ ನನಗೆ ಮತ್ತೊಂದೆ ಇನ್ ಯಾರಿಗೂ ನನಗೆ ಜ್ಞಾಪಕ ಬರ್ತಾ ಇಲ್ಲ ಸೊ ಎಲ್ಲ ಧನ್ಯವಾದಗಳು ಇವ್ರು ನೀರು ಕುಡ್ದಾಗಿದೆ அஜிஸ் அது பிஃபோர் தாட் நம்மெல்லா ஹெண பரவாயில்ல